Kiccha Kannada ಚಲನಚಿತ್ರದ ರಿವ್ಯೂ. Kiccha 2003ರಲ್ಲಿ ಬಿಡುಗಡೆಯಾದ ಕನ್ನಡ ಭಾಷೆಯ ರಾಜಕೀಯ ಆ್ಯಕ್ಷನ್ ನಾಟಕ ಚಿತ್ರವಾಗಿದ್ದು, ಇದನ್ನು ಪಿ. ಎ. ಅರುಣ್ ಪ್ರಸಾದ್ ನಿರ್ದೇಶಿಸಿದ್ದಾರೆ. ಸುದೀಪ್ ಮತ್ತು ಶ್ವೇತಾ ಅಗರ್ವಾಲ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಈ ಚಿತ್ರದಲ್ಲಿ ಮೂಲ ಸಂಗೀತ, ಧ್ವನಿಪಥ ಮತ್ತು ಸಾಹಿತ್ಯವನ್ನು ಹಂಸಲೇಖ ಸಂಯೋಜಿಸಿದ್ದಾರೆ. ಈ ಚಿತ್ರ 11 ಏಪ್ರಿಲ್ 2003ರಂದು ಬಿಡುಗಡೆಯಾಯಿತು. Kiccha ನಿರ್ದೇಶಿಸಿದವರು ಪಿ. ಎ. ಅರುಣ್ ಪ್ರಸಾದ್. ಬರೆದವರು ರವಿ ಶ್ರೀವಾಸ್ತವ್. ಚಿತ್ರಕಥೆ ಬರೆದವರು ಪಿ. ಎ. ಅರುಣ್ ಪ್ರಸಾದ್. ಕಥೆ ಬರೆದವರು ಪಿ. ಎ. ಅರುಣ್ ಪ್ರಸಾದ್. ನಿರ್ಮಿಸಿದವರು ರಾಮು. ನಟಿಸುತ್ತಿದ್ದಾರೆ ಸುದೀಪ್, ಶ್ವೇತಾ ಅಗರ್ವಾಲ್. ಛಾಯಾಗ್ರಹಣ ಸುಂದರನಾಥ್ ಸುವರ್ಣ. ಸಂಪಾದಿಸಿದವರು ಎಸ್. ಮನೋಹರ್. ಸಂಗೀತ ನೀಡಿದವರು ಹಂಸಲೇಖ. ಬಿಡುಗಡೆ ದಿನಾಂಕ ಏಪ್ರಿಲ್ 11, 2003. ಚಾಲನೆಯ ಸಮಯ 154 ನಿಮಿಷಗಳು. ದೇಶ ಭಾರತ. ಭಾಷೆ ಕನ್ನಡ. ಪಾತ್ರವರ್ಗ. ವಿದ್ಯಾರ್ಥಿ ಕಾರ್ಪೊರೇಟ್ ಮೇಯರ್ ಆಗಿ ನಂತರ ಶಿಕ್ಷಣ ಸಚಿವರಾಗಿ ಕೃಷ್ಣ ಮನೋಹರ್ ಅಲಿಯಾಸ್ Kiccha ಪಾತ್ರದಲ್ಲಿ ಸುದೀಪ್. ಕಿಚ್ಚನ ಪ್ರೇಮಿ ಪತ್ನಿಯಾಗಿ ಬದಲಾದ ಸುಮಾ ಪಾತ್ರದಲ್ಲಿ ಶ್ವೇತಾ ಅಗರ್ವಾಲ್. ಶಾರದಾ ಕಿಚ್ಚನ ತಾಯಿಯಾಗಿ ಸುಜಾತಾ. ಕಿಚ್ಚನ ಸ್ನೇಹಿತನಾಗಿ ಅಜಯ್ ರಾವ್. ಕಿಚ್ಚನ ಗೆಳೆಯ ಸಿಡಿ ಬಾಬು ಪಾತ್ರದಲ್ಲಿ ಸಾಧು ಕೋಕಿಲ. ಸಂಕೇತ್ ಕಾಶಿ. ಆನಂದರಾಜ್ ಶಿಕ್ಷಣ ಸಚಿವ ಜೆ. ಕೆ. ಹರೀಶ್. ಅವಿನಾಶ್ ಮುಖ್ಯಮಂತ್ರಿ ರಂಗಣ್ಣ. ಕಿಚ್ಚನ ಗೆಳೆಯನಾಗಿ ವಿನಾಯಕ್ ಜೋಶಿ. ಕಲ್ಯಾಣ ಸಚಿವ ಚಂದ್ರಶೇಖರ್ ಆಗಿ ಸತ್ಯಜಿತ್. ಕುಮಾರ್ ಪಾತ್ರದಲ್ಲಿ ಮೈಕೋ ಮಂಜು. ಕರಿಬಸಯ್ಯ ಹಾಸ್ಟೆಲ್ ಕಾವಲುಗಾರನಾಗಿ ವೈಜನಾಥ್ ಬಿರಾದಾರ್. ಉಮಾಪತಿಯಾಗಿ ಮಂಡ್ಯ ರಮೇಶ್. ಗೃಹ ಸಚಿವರಾಗಿ ಎಂ. ಎಸ್. ಕಾರಂತ್. ರವಿ ಶ್ರೀವಾಸ್ತವ್. ಭವ್ಯಶ್ರೀ ರೈ. ಜಯರಾಜ್ ಆಗಿ ಪೂನಂ ಮಾಜಿ ಮೇಯರ್ ಕಮ್ ರೌಡಿ. ಉತ್ಪಾದನೆ ಚಂದು. 2002ರ ನಂತರ ಸುದೀಪ್ ಮತ್ತು ನಿರ್ದೇಶಕ ಪಿ. ಎ. ಅರುಣ್ ಪ್ರಸಾದ್ ಅವರ ಎರಡನೇ ಸಂಯೋಗ ಇದು. ಚಂದು ಅವರ ಮೊದಲ ಕನ್ನಡ ಚಿತ್ರವಾಗಿದೆ. ಚಂದು ಶ್ವೇತಾ ಅಗರ್ವಾಲ್ ಅವರನ್ನು ನಾಯಕಿಯಾಗಿ ಆಯ್ಕೆ ಮಾಡಲಾಗಿದೆ. ನಿರ್ಮಾಪಕ ರಾಮು ಸಂಗೀತ ನಿರ್ದೇಶಕ ಹಂಸಲೇಖ ಅವರನ್ನು ಆಯ್ಕೆ ಮಾಡಿದ್ದಾರೆ. ಅವರು AK-47, lockup death, ಸಿಂಹದ ಮರಿ ಮುಂತಾದ ಅನೇಕ ಯಶಸ್ವಿ ಚಿತ್ರಗಳಲ್ಲಿ ಸುದೀಪ್ ಅವರೊಂದಿಗೆ ಸಹಕರಿಸಿದ್ದರು. ಧ್ವನಿಪಥ ಸ್ಪರ್ಶ. 2002ರ ನಂತರ ಹಂಸಲೇಖ ಅವರು ಸುದೀಪ್ ಅವರೊಂದಿಗೆ ಎರಡನೇ ಬಾರಿಗೆ ಸಂಗೀತ ಸಂಯೋಜಿಸಿ ಬರೆದಿದ್ದಾರೆ. ಈ ಸಂಗೀತವನ್ನು ಆಕಾಶ್ ಆಡಿಯೋ ಬಿಡುಗಡೆ ಮಾಡಿದೆ.
Kiccha ಕನ್ನಡ ಚಲನಚಿತ್ರದ ರಿವ್ಯೂ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.